6 ತಿಂಗಳ ವೇತನವಿಲ್ಲದೆ ಕಾರ್ಮಿಕರ ಪರದಾಟ, ಅಧಿಕಾರಿಗಳ ನಿರ್ಲಕ್ಷ್ಯ. ಸಿರವಾರ ತಾಲೂಕಿನ ನೀರಾವರಿ ಇಲಾಖೆಯಲ್ಲಿ ಸುಮಾರು 6 ತಿಂಗಳುಗಳಿಂದ ಹಂಗಾಮಿ ಕಾರ್ಮಿಕರಿಗೆ ವೇತನ ನೀಡದೆ ಇರುವುದರಿಂದ ಸಂಬಳ ಕೇಳಲು ಕಚೇರಿಗೆ ಬಂದಾಗಲೆಲ್ಲ ಇಲಾಖೆಯ ಅಧಿಕಾರಿಗಳು ಕಾರ್ಮಿಕರನ್ನು ನೋಡುತ್ತಲೇ ಸಭೆಗಳು ಇವೆ ಎಂದು ಕಾರ್ಯಾಲಯದ ಸಿಬ್ಬಂದಿಯವರು ಉಡಾಫೆ ಉತ್ತರ ನೀಡುತ್ತಾರೆ ಎಂದು ತುಂಗಭದ್ರಾ ನೀರಾವರಿ ವಲಯ ಹಂಗಾಮಿ ಕಾರ್ಮಿಕರ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದ ಜಿ ಅಡವಿರಾವ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
Snow Music Studio. Snow Music Studio.
Payment ಕೊಡ್ರಿ ಮೇಡಮ್. ಆಮೇಲೆ PF ESIದು ನಿಮ್ಮ ಮೇಡಮ್ ಜೊತೆ ಕುಂತ್ಕೊಂಡು ಡಿಸ್ಕಸ್ ಮಾಡಿ ಫೈನಲ್ ಮಾಡ್ತೇವೆ ಮೇಡಮ್. ಅದ್ರಾಗ ಏನೈತಿ? ಅದಕ್ಕೆ ಬೇಡ ಮೇಡಮ್, ನಮಗೆ ಯಾರು ಅವ್ರು ಜಲ್ದಿ ಕರೆಸ್ರಿ. ಮ್ಯಾನೇಜರ್ ಮೇಡಮ್ ಅವ್ರು ಮೂರು ಸಬ್ ಡಿವಿಷನ್ ಅವ್ರಿಗೆ ಮಾತಾಡ್ರಿ. AWಗಳು ಬರಕ್ಕೆ ಹೇಳ್ರಿ. ಕೌತಾಳಿ AWಗೆ, ಮಾನವಿ AWಗೆ, ಕೊಟ್ನಕಲ್ AW ಇಲ್ಲಿ ಬರಕ್ಕೆ ಹೇಳ್ರಿ. ಅವ್ರು ಬರಲಿ. ಇಲ್ಲ ಅಂತವ್ರು ಅವರೇ ಮೇಡಮ್ ಅವರೇ AW ಅಲ್ಲ, ಅವ್ರು ಕೂಡ ಇಲ್ಲಲ್ಲ, ಅವ್ರು ಮೂರು ಜನ ಇಲ್ಲಿದ್ದವ್ರು. ಇವ್ರು ಮೇಡಮ್ ಅವ್ರು ಕಲ್ತು ಅದೇನೋ ಬಗೆಹರಿಸಿ ಸಂಜೆ ಮಂತ್ಕೊಂಡು ನಮ್ಮ ಖಾತೆಗೆ ಫೆಬ್ರವರಿ ತನಕ ಪೇಮೆಂಟ್ ಆಗುತ್ತೆ. ಮಾರ್ಚ್ ಪೇಮೆಂಟ್ ಮಾರ್ಚ್ ಮುಗಿದ್ಮೇಲೆ. ನಾಲ್ಕು ಉಪವಿಭಾಗದ ಕಾರ್ಮಿಕ ಅಣ್ಣ ತಮ್ಮಂದಿರು ಇಲ್ಲಿ ಪಾಲ್ಗೊಂಡಿದ್ದೀವಿ. 6 ತಿಂಗಳಿಂದ ಈ ವಿಭಾಗದಲ್ಲಿ ಕಾರ್ಮಿಕರಿಗೆ ವೇತನವಿಲ್ಲ. ವೇತನ ಕೇಳೋಕ್ಕೆ ಹೋದ ತಿಂಗಳಲ್ಲಿ ನಾವು ಬಂದಾಗ ಒಂದು ವಾರದಲ್ಲಿ ವೇತನ ಆಗ್ತದಂತ ಹೇಳಿದ್ರು ಅಧಿಕಾರಿಗಳು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು. ಆದರೆ ಇವತ್ತಿನವರೆಗೂ 6 ತಿಂಗಳಾದರೂ ಕಾರ್ಮಿಕರಿಗೆ ವೇತನ ಕೊಡೋಕೆ ಆಗ್ತಾಯಿಲ್ಲ ಈ ಸಿರವಾರ ವಿಭಾಗದಲ್ಲಿ. ಅದಲ್ಲದೆ ಕಾರ್ಮಿಕರ ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ ಇಲ್ಲಿ. ಕಾರ್ಮಿಕರಿಗೆ ಸರಿಯಾಗಿ PF ತುಂಬಿಲ್ಲ, ESI ಸೌಲಭ್ಯಗಳಿಲ್ಲ. ಹೊರಗುತ್ತಿಗೆ ಕಾರ್ಮಿಕರು ಅಂತ ನಮ್ಮನ್ನು ಕರೀತಾರೆ, ಆದರೂ ಕೂಡ ಹೊರಗುತ್ತಿಗೆ ಕಾರ್ಮಿಕರ ಪ್ರಕಾರ ಹೊರಗುತ್ತಿಗೆ ಕಾರ್ಮಿಕರಿಗೆ ಏನೇನು ಸೌಲಭ್ಯಗಳು ಸಿಗಬೇಕು ಆ ಸೌಲಭ್ಯ ಈ ವಿಭಾಗದಲ್ಲಿ ಸಿಕ್ಕಿಲ್ಲ ಅಂತಕ್ಕಂಥದ್ದು. ವೇತನದ ಬಗ್ಗೆ ಅಧಿಕಾರಿಗಳು ಏನು ಮಾಹಿತಿ ಕೊಡ್ತಾರೋ ಆ ಮಾಹಿತಿ ಮೇಲೆ ಮುಂದಿನ ತೀರ್ಮಾನವನ್ನು ಕೈ ಎತ್ಕೊಳ್ಬೇಕು ಅಂದ್ಕೊಂಡಿದ್ದೀವಿ. ಇದು ಇವತ್ತೇನು ಹೋರಾಟ ಅಂತೇನೋ ಅಂದ್ಕೊಂಡಿದ್ರಿ, ಇದು ಆ್ಯಕ್ಚುಯಲ್ ಹೋರಾಟ ಅಲ್ಲ, ವೇತನ ಕೇಳಕ್ಕೆ ಬಂದಿರತಕ್ಕಂಥ ಒಂದು ಇದು. ವೇತನದಲ್ಲಿ ಇವತ್ತು ಅಧಿಕಾರಿಗಳು ಏನು ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಬಹಿರಂಗವಾಗಿ ಪಡಿಸ್ತಾರೋ ಅದರ ಮೇಲೆ ನಮ್ಮ ಸಂಘ ತೀರ್ಮಾನ ತಗೊಂಡು ಮುಂದಿನ ತೀರ್ಮಾನಕ್ಕೆ ನಾವು ಮುಂದಾಗ್ತೀವಿ ಅಂತಕ್ಕಂಥ ಮಾತು ನಾವು ಹೇಳಕ್ಕೆ ಇಷ್ಟಪಡ್ತಿದ್ದೀವಿ. ಒಂದು ವಾರದಲ್ಲಿ ನಿಮ್ಮ ವೇತನದ ಬಗ್ಗೆ ಸೆಟ್ರೇಟ್ ಮಾಡ್ತೀವಿ, ಹೊರಗುತ್ತಿಗೆ ಕರೆದಿದ್ದೀವಿ, ಇನ್ನೂ ಟೆಂಡ್ರ್ ಆಗಿಲ್ಲ, ಅವರಿಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ, ಇನ್ನೂ ಕೆಲಸಗಳಾಗಿಲ್ಲ. ಆದರೂ ಕೂಡ ಹಿಂದುಳಿದಿರ್ತಕ್ಕಂಥ ಮ್ಯಾಂಡೇಸ್ಗಳನ್ನು ಬರೆದು ಜನವರಿ ತಿಂಗಳವರೆಗೂ ಹಳೆ ಕಾಂಟ್ರಾಕ್ಟರ್ ಯಾರಿದ್ದಾರೆ ಅವ್ರ ಮುಖಾಂತರ ಸ್ಯಾಲ್ರಿ ಮಾಡಿಸ್ತೀವಿ ಅಂತ ಹೇಳಿದರು. ಆದರೆ ಇವತ್ತಿನವರೆಗೂ ಯಾವ ಕಾಂಟ್ರಾಕ್ಟ್ರು ಇಲ್ಲಿ ಬಂದಿಲ್ಲ. ನಮ್ಮ ಕಾರ್ಮಿಕರಿಗೆ 4 ಉಪವಿಭಾಗದ ಕಾರ್ಮಿಕರಿಗೆ ವೇತನ ಹಾಕಿಲ್ಲ. ಅದು ಸರ್ಕಾರದಲ್ಲಿ ಅನುದಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು. ಆ್ಯಕ್ಚುಯಲ್ ಆಗಿ 2023-24ನೇ ಸಾಲಿಂದು 40 ಕೋಟಿ 19 ಲಕ್ಷ ಏನು ಕಾರ್ಮಿಕರಿಗೆ ಅನುದಾನ ಇತ್ತು, ಅದು 2701 ಎಡ್ನಲ್ಲಿ ಮುನಿರಾಬಾದ್ರಿಂದ ಅದು ಯರಮರಸ್ ವಿಭಾಗದವರೆಗೆ ಆ 40 ಕೋಟಿ 19 ಲಕ್ಷ ಅನುದಾನದಲ್ಲಿ ಇವತ್ತು ಹಣನೇ ಇಲ್ಲ, ಅನುದಾನ ಬಂದ ಮೇಲೆ ವೇತನ ಕೊಡ್ತೀವಿ ಅಂತಕ್ಕಂಥ ಮಾತು ಇಲ್ಲಿ ಚಾಲಾಗಿದೆ. ಅದಕ್ಕೋಸ್ಕರ ಎಲ್ಲ ಕಾರ್ಮಿಕ ಅಣ್ಣ ತಮ್ಮಂದರು ಸೇರ್ಕೊಂಡಿದ್ದೀವಿ. ನಾವು ತೀರ್ಮಾನ ಮಾಡಿ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಅವರಾಗಿ ವೇತನ ಮಾಡೋದಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಈ ವಿಭಾಗದ ಕಾರ್ಯಾಲಯ ಮುಂದೆ ಉಗ್ರವಾದ ಹೋರಾಟಕ್ಕೆ ನಾವು ಮುಂದಾಗಬೇಕಾಗ್ತಕ್ಕಂಥ ವಿಷಯವನ್ನು ನಾವು ಹೇಳಕ್ಕೆ ಇಷ್ಟಪಡ್ತಿದ್ದೀವಿ.
ಇಷ್ಟ ಮುಷ್ಕರ ಅಲ್ಲ, 6 ತಿಂಗಳ ಚಾಲ್ತಿಯಲ್ಲೇ ಇದೆ. ದುಡ್ದ ಕಾರ್ಮಿಕರ ಸಂಬಳ ಆಗಿಲ್ಲ. ಹಾಗಾಗಿ ಅಧಿಕಾರಿಗಳ ಭೇಟಿಯಾಗಿ ಯಾಕೆ ಲೇಟ್ ಆಕತ್ತೆ, ಎದ್ರ ಸಲುವಾಗಿ ಡಿಲೇ ಆಕತ್ತೆ ಪೇಮೆಂಟು, ದುಡಿಯೋ ಕಾರ್ಮಿಕರೇ ದುಡಿದ್ರೂ ಪೇಮೆಂಟ್ ಸಿಗ್ತಾ ಇಲ್ಲ ಇಲ್ಲಿ ಕಾರ್ಮಿಕರಿಗೆ. ಅದನ್ನು ಅಧಿಕಾರಿಗಳನ್ನ ಕೇಳಮಂತೇಳಿ ನಾವಿಲ್ಲಿ ಬಂದೀವಿ. ಆದರೆ ಅಧಿಕಾರಿಗಳು ಇನ್ನೂ ಇಲ್ಲಿ ಯಾರು ಬಂದಿಲ್ಲ. ಅವ್ರು ಬಂದಂತ ಇಲ್ಲಿ ಯಾರು ಬರಬೇಕು, ಎಜುಕೇಟಿವ್ ಇಂಜಿನಿಯರ್ ಬರಬೇಕು. ಅವ್ರು ಬಂದರೆ ಅವ್ರ ಜೊತೆ ನಾವು ಚರ್ಚೆ ಮಾಡ್ತೀವಿ. ಎಷ್ಟು ಸಲ ಡಿಲೇ ಆಯಿತು, ಎದ್ರ ಸಲುವಾಗಿಲ್ಲ, ಈ ಎದ್ರ ಸಲುವಾಗಿ ಟೆಂಡ್ರ್ ಆದ್ರೂ ಪ್ರತಿ ತಿಂಗಳ ತಿಂಗಳ ಪೇಮೆಂಟ್ ಆಗ್ತದಂತೇಳಿ ಟೆಂಡ್ರ್ ಕರೆದ್ರಿ. ಆದ್ರೂ ಇದುವರೆಗೆ ಆಯಿತು, ಪ್ರತಿ ತಿಂಗಳ ಪೇಮೆಂಟ್ ಆಗವಲ್ದು. ಒಂದು ತಿಂಗಳ ಲೇಟ್ ಆದ್ರೂ ತಡ್ಕೊಂತೀವಿ, 2 ತಿಂಗಳಾದ್ರೂ ತಡ್ಕೊಂತೀವಿ. ಆದರೆ 6-6 ತಿಂಗಳ ಪೇಮೆಂಟ್ ಇಲ್ಲ ಅಂದರೆ ದುಡಿಯೋ ವರ್ಗ ಕಾರ್ಮಿಕರಿಗೆ ಭಾಳ ತೊಂದರೆ ಆಗ್ತದೆ. ಅವ್ರದ್ದೇ ಆದ ಕಾರ್ಮಿಕರಿಗೆ ಕುಂದು ಕೊರತೆಗಳು ಇರ್ತಾವೆ, ದುಡಿಯೋದು ಕಡಿಮೆ ಸಂಬಳ ಅಂಥದ್ರಾಗ ಒಳ್ಳೆಯದು ಕೆಟ್ಟದು, ಮಕ್ಕಳ ಫೀಸು, ಟ್ಯೂಷನ್, ಅದು ಇದು ಹೆಲ್ತ್ ಬಗ್ಗೆ ಎಲ್ಲನೂ ಲೆಕ್ಕ ಹಾಕಿದರೆ ಅವರು ಡ್ಯೂಟಿ ಮಾಡ್ಬೇಕಂತ, ಆದರೆ ಪೇಮೆಂಟ್ ಇನ್ನೂ 6 ತಿಂಗಳಾಯ್ತು ಕೊಡವಲ್ರು. ಹಂಗಾಗಿ ನಾವೆಲ್ಲ ಸೇರಿ ಕಾರ್ಮಿಕರು ಎಲ್ಲ ವಿಭಾಗದ ಸಿರವಾರದಾಗ 4 ಸಬ್ ಡಿವಿಷನ್ ಬರ್ತಾವೆ, ಎಲ್ಲ ಸಬ್ ಡಿವಿಷನ್ದವ್ರು ಬಂದು ನಾವಿಲ್ಲಿ ಅವ್ರನ್ನ ಭೇಟಿ ಆಗ್ಬೇಕಂತ ಬಂದ್ವಿ, ಭೇಟಿ ಆಗ್ತೀವಿ. ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ಮುಂದಿನ ಮುಂದಿನ ತೀರ್ಮಾನ ನಾವು ತಾಂತೀವಿ ಅಂಥೇಳಿ ನಮ್ಮ ಅಮರೇಗೌಡ ಲಕ್ಕಮೀನೆ
ಸಬ್ ಡಿವಿಷನ್ನಲ್ಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾಯಿದ್ವಿ. ಈಗ ಸುಮಾರು ಒಂದು 20-25 ವರ್ಷಲೇಸಿ ಆವಾಗವಾಗ ಪೇಮೆಂಟು ಮಾಡ್ತಾಯಿದ್ರು. ಈ ಸಲ 6 ತಿಂಗಳೇಸಿ ಹಿಡಿದು ಪೇಮೆಂಟು ನಮ್ಮ ಸಬ್ ಡಿವಿಷನ್ನಲ್ಲೂ AW ಅವ್ರನ್ನ ಕೇಳ್ತೀವಿ, ಜೈ ಅವ್ರನ್ನೂ ಭೇಟಿಯಾಗಿವಿ. ಆದ್ರೆ ಅವ್ರು ಏನು ಹೇಳ್ತಾರಂದ್ರೆ ಇಲ್ಲಿ ಡಿವಿಷನ್ ತೋರಿಸ್ತಾರೆ. ಡಿವಿಷನಿಗೆ ಬಂದ್ರೆ ಏನು ಮಾಡ್ತಾರಂದ್ರೆ ಎಕ್ಸಿಕ್ಯೂಟಿವ್ ಇನ್ಚಾರ್ಜ್ ಇದ್ದಂಥ ಮೇಡಮ್ ಅವರು ನಾವು ಬಂದ ತಕ್ಷಣವೇ ಇಲ್ಲಿ ಆಫೀಸಿನಲ್ಲಿಲ್ಲ, ಯಾವಾಗಲೂ ಟೂರ್ ಹೋಗಿರ್ತಾರೆ, ಬೆಂಗಳೂರು ಹೋದೆ, ಮೈಸೂರು ಹೋದೆ, ಬರ್ತಾರಂತ ಸೂಚನೆ ಗೊತ್ತಾದ ದಿನವೇ ಇಲ್ಲಿ ಖಾಲಿ ಮಾಡಿರ್ತಾರೆ. ನಾವು ಏನಂದ್ರೆ ಕಾರ್ಮಿಕರು ದುಡಿಯೋರು ವರ್ಗ ಕೆಲಸ ಬಿಟ್ಟು ಬಂದು ಇಲ್ಲಂತ ಇರೋಕ್ಕಾಗೋದಿಲ್ಲ, ಹೋರಾಟ ಅಂತಲ್ಲ, ಸುಮ್ಮನೆ ಕೇಳಕ್ಕೆ ಬರಮ್ಮ ಅಂತೇಳಿ ಎಲ್ಲ ಸಬ್ ಡಿವಿಷನ್ದವ್ರು ಕರೆಸಿರ್ತೀವಿ.
ಅವತ್ತಿನ ದಿನವೇ ಪ್ರತಿ ಸಲ, ಈಗ ಮೂರನೇ ಸಲ ನಾವಿಲ್ಲಿಗೆ ಬರೋದು. ಆಫೀಸಿಗೆ ಬಂದಾಗ ನಾಳೆಗೆ ಬರ್ತೀವಿ ಸರ್ ಮೇಡಮ್ ಅಂತ ಹೇಳಿದಾಗ ಹೇಳಿದ್ರು ಅವರು ಅವತ್ತು ಕಡ್ಡಾಯವಾಗಿ ಬೆಂಗಳೂರಿಗನ್ನ ಮೈಸೂರಿಗನ್ನ ಟೂರ್ ಹೋಗಿರ್ತಾರೆ. ಇದಕ್ಕೆ ಏನು ಮಾಡ್ಬೇಕು ನಾವು? ಅವರಿಂದ ಓಡಾಡಕ್ಕಂತ ನಮ್ಮ ಶಕ್ತಿ ಅಂತ ಆಗೋದಲ್ಲ. ಆಫೀಸಿಗೆ ಬಂದ್ರೆ ಆ ಜೈಗಳು ಏನು ಹೇಳ್ತಾರೆ, ಮೇಡಮ್ ಬಂದಿಲ್ಲ, ದೊಡ್ಡ ಸಾಹೇಬ್ರಿಲ್ಲ ಅಂತ ಅವ್ರು ಹೇಳ್ತಾರೆ.
ಇದು 5 ತಿಂಗಳ, 6ನೇ ತಿಂಗಳ ರನ್ನಿಂಗ್ ಅದ ಇದು.
ಈಗ ಇದಕ್ಕೇನು ಮಾಡ್ಬೇಕು ನಮ್ಮ ಉತ್ತರ? ಅವರಾಗಿ ಸರಿಯಾಗಿ ನಮಗೆ ಪೇಮೆಂಟ್ ಮಾಡಿದ್ರು ಸರಿ, ಇಲ್ಲಾಂದ್ರೆ ಇದಕ್ಕೆ ಮೀರಿದರೆ 7 ಮೈಲಿಗೆ ಉಗ್ರ ಹೋರಾಟ ಮಾಡೋದು ನಿಶ್ಚಿತ ನಾವು.
ಹಾಂ, ಇದು ಮಾರ್ಚ್ 6 ತಿಂಗಳ ರನ್ನಿಂಗ್ ಇದು. ಇನ್ನೊಂದು ಏನಪ್ಪ ಅಂದರೆ ಇದು ಪ್ರತಿಭಟನೆ ಎಲ್ಲ ಇವಾಗ
ಹ್ಞೂ, ನಮ್ಮ ಹೆಸರು ರುಕ್ಕಪ್ಪ ಮಾಡ್ಗಿರ್ ಅಂತೇಳಿ.
ಭೇಟಿಯಾಗ ಅವ್ರು ಏನು ಹೇಳ್ತಾರೆ.